Hello, welcome back to my YouTube channel. So ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನಾನು ಕುಕಿಂಗ್ ವ್ಲಾಗ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಇವತ್ತಿನ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ chicken biryani, ಅಂದರೆ ಮದುವೆ ಮನೆಗಳಲ್ಲಿ ಮಾಡುವಂಥ chicken biryani ಹೇಗಿರುತ್ತೆ ಅಂತ ನಾನು ನಿಮ್ಮ ಮುಂದೆ ತೋರಿಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ, ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಬೇಗ ಬೇಗ ತೋರಿಸ್ಕೊಡ್ತೀನಿ. ನೋಡಿ, ಇವಾಗ ನಾನು 1 kg ಚಿಕನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಇಟ್ಟಿದ್ದೀನಿ. ಸೊ ಅದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಪಲಾವ್ ಎಲೆ, ಆಮೇಲೆ ಏಲಕ್ಕಿ, ಮೆಣಸು, ಆಮೇಲೆ ಸ್ಟಾರ್ ಸೋಂಪು, ಹಾಗೆ ಲವಂಗ, ಚಕ್ಕೆ, ಸೋಂಪು ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ ಮಸಾಲೆ ಐಟಮು. ಹಾಗೆ ಇದಕ್ಕೆ ಟೊಮೊಟೊ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪುದೀನ ಮತ್ತು ಕೊತ್ತಂಬರಿನೂ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಇವಾಗ ನಾನು ಗ್ಯಾಸ್ ಹಚ್ಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ತೀನಿ, ಒಂದು 200 ml, ಓಕೆನಾ? ಸೊ ಅಷ್ಟು ಎಣ್ಣೆನ ಹಾಕಿ, ಸೊ ಈ ಅದು ಎಣ್ಣೆ ಕಾದ್ಮೇಲೆ ನಾನು ಮಸಾಲೆಗಳು ತೋರಿಸಿದ್ದೀನಲ್ವ, ಅದನ್ನೆಲ್ಲ ಇವಾಗ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆಲಿ ಚೆನ್ನಾಗಿ ಅದು ಮಸಾಲೆಗಳು ಫ್ರೈ ಆಗಿದೆ. ಇವಾಗ ನಾನು ಈರುಳ್ಳಿನ ಹಾಕ್ತಾ ಇದ್ದೀನಿ. ಒಂದ್ಸಲ ಟ್ರೈ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಟ್ರೈ ಮಾಡಿದ್ದು ಟೇಸ್ಟ್ ಹೇಗಿತ್ತು ಅಂತಾನು ಕೂಡ ನನಗೆ ತಿಳಿಸಿ, ಓಕೆನಾ? ಇವಾಗ ನಾನು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ತೀನಿ. ಈರುಳ್ಳಿ ಹೇಗೆ ಫ್ರೈ ಮಾಡಬೇಕು ಅಂದ್ರೆ ತುಂಬಾ ಕೆಂಪಗಾಗಬೇಕು, ಓಕೆನಾ? ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ, ನಿಮಗೂ ತೋರಿಸ್ತೀನಿ. ನೋಡಿ, ಈ ತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ನೋಡಿ, ಈ ತರ ಕೆಂಪಗೆ ಬರಬೇಕು, ಸರಿನಾ? ನೋಡಿ, ಈ ತರ ಕೆಂಪಗೆ ಈರುಳ್ಳಿ ಫ್ರೈ ಆಗಿರ್ಬೇಕು ಎಣ್ಣೆಯಲ್ಲಿ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಲ್ವಾ ನಾವು ಎಣ್ಣೆಯಲ್ಲಿ. ಇವಾಗ ನಮ್ಗೆ ಖಾರ ಅಂದ್ರೆ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಯಾವ ತರ ಬೇಕೋ ಆ ತರ. ನಾನು 2 ಸ್ಪೂನ್ ಹಾಕೊಂತ ಇದ್ದೀನಿ. ಆಯ್ತು, ನನಗೆ ಎಷ್ಟು ಬೇಕೋ ನಾನು ಅಷ್ಟು ನೋಡ್ಕೊಂಡು ಹಾಕೋತಾ ಇದ್ದೀನಿ. ಬಟ್ ನಿಮಗೆ ಎಷ್ಟು ಬೇಕೋ ನೀವು ಅಷ್ಟನ್ನ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಇವಾಗ ನಾನು ಏನಕ್ಕೆ ಎಣ್ಣೆಲ್ಲೇ ಹಾಕ್ತಾ ಇದ್ದೀನಿ ಅಂತಂದ್ರೆ, ಖಾರ ಎಣ್ಣೆಲ್ಲೇ ಚೆನ್ನಾಗಿ ಫ್ರೈ ಆದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಚೆನ್ನಾಗಿ ಎಣ್ಣೆಲ್ಲೇ ಫ್ರೈ ಮಾಡ್ಕೊತೀನಿ ಖಾರನ. ಒಂದು ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಈ ತರ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಈ ಥರ ಎಣ್ಣೆಯಲ್ಲಿ ಖಾರನ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ, ನೋಡಿಕೊಂಡು ಹಾಕೊಳ್ಳಿ, ಓಕೆನಾ? ಇವಾಗ ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ. ಸೊ ನಾನು ಏನಕ್ಕೆ ಆ ಗ್ಯಾಸಲ್ಲಿ ಇಕ್ಕಿದ್ದೀನಿ ಅಂದರೆ, ಇವೆರಡು ಗ್ಯಾಸ್ ಸ್ವಲ್ಪ ಚಿಕ್ಕದಾಗಿ ಉರಿಯುತ್ತೆ, ಇದೇ ಜಾಸ್ತಿ ಉರಿಯೋದು. ಹಾಗಾಗಿ ನಾನು ಇದಕ್ಕೆ ಹಾಕೊಂಡಿದ್ದೀನಿ. ಅದರೆಲ್ಲ ಖಾರನೂ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ಇವಾಗ ನಾನು ಅದಕ್ಕೆ ಕೊತ್ತಂಬರಿ, ಹಾಗೆ ಪುದೀನ ಮತ್ತು 2 ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಘಮ ಘಮ ಅಂತ ಇರುತ್ತೆ. ನೋಡಿ, ಹೇಗೆ ಕಾಣ್ತಾ ಇದೆ ಕಲರು ಅಂತ ಕಾಣಿಸ್ತಾ ಇದೆಯಾ? ಈ ಥರ ಆಗಬೇಕು. ಸೊ ಇಷ್ಟೆಲ್ಲ ಆಯ್ತಲ್ವ, ಇವಾಗ ನಾನು ಅದಕ್ಕೆ ಟೊಮೊಟೊನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ. ನಾನು ರೈಸು ಬಂದ್ಬಿಟ್ಟು ಒಂದು ಲೋಟ ತಗೊಂಡಿದ್ದೀನಿ, ಇಬ್ಬರಿಗೆ ಮಾಡ್ತಾ ಇರೋದು ನಾನು. ಸೊ ನಾನು ಅಳತೆ ಮಾಡಿ ತಗೊತಾ ಇದ್ದೀನಿ. ನೀವು ಅಷ್ಟೇ, ನೀವು ಎಷ್ಟು ಲೋಟ ರೈಸ್ ತಗೊಂಡಿರ್ತೀರೋ ಅದು ತಕ್ಕನಂಗೆ ಅಳತೆ ಮಾಡಿ ನೀರು ಹಾಕೊಳ್ಳಿ. ಇವಾಗ ನಾನು ಅಳತೆ ಮಾಡಿ ಹಾಕೋತಾ ಇರೋದು. ಇವಾಗ ನಾನು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡ್ಕೊತೀನಿ ಇದಕ್ಕೆ. ಇವಾಗ ನೀರು ಹಾಕ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ನೀವು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇದಕ್ಕೆ ಹಾಕೊಂಡ್ಬಿಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ನೀರು ಹಾಕ್ಬಿಟ್ಟು, ಟೊಮೊಟೊ ಎಲ್ಲ ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಬಿಟ್ಟು ಮುಚ್ಚಿ ಈಗ ಇಟ್ಟಿದ್ದೀನಿ. ಇದು ತುಂಬ ಬೇಗ ಬೇಗ ಮಾಡುವಂಥದ್ದಲ್ಲ, ತುಂಬ ಸಮಾಧಾನವಾಗಿ ಮಾಡುವಂತಹ ಬಿರಿಯಾನಿ ಇದು. ಸೊ ಹಾಗಾಗಿ ಇದೊಂಚೂರು ಚೆನ್ನಾಗಿ ಬೇಯ್ತಾ ಇದೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬೇಯಲಿ. ಹಂಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋದು. ಇದಕ್ಕೆ ತುಂಬ ಟೈಮ್ ಕೊಟ್ಟು ಮಾಡಬೇಕಾದಂತಹ ಬಿರಿಯಾನಿ ಈ ಬಿರಿಯಾನಿಗೆ ಮಾತ್ರ.
ಇದಕ್ಕೆ ಯಾವುದೇ ರೀತಿ ಗರಂ ಮಸಾಲ ಎಲ್ಲ ಬೇಕಾಗಿಲ್ಲ. ನಾನು ಹಾಕಿರುವಂತಹ ಮಸಾಲೆಗಳೇ ಸಾಕು. ಇಷ್ಟು ಮಾಡಿಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನನ್ನ ಸ್ಕಿನ್ ನೋಡ್ತಿರ್ಬೋದಾ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಅದೂ ಒಂದು ಸೀಕ್ರೆಟ್ ಇದೆ, ಅದೂ ನಿಮಗೆ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಸ್ಕಿನ್ ಕೇರ್ ಮಾಡ್ತೀನಿ, ಓಕೆನಾ? ನನಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಸ್ಕಿನ್ ಕೇರ್ ಆಗಿರ್ಬೋದು ಅಥವಾ ಹೇರ್ ಕೇರ್ ಆಗಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ಇದೆ, ಸ್ವಲ್ಪ ತಿಳ್ಕೊಂಡಿದ್ದೀನಿ ಕೂಡ. ಹಾಗಾಗಿ ನಿಮಗೂ ಬೇಕು ಅಂದರೆ ನನಗೆ ತಿಳಿಸಿ. ಇವಾಗ ನೋಡಿ, ಇದು ಕಲರ್ ಹೇಗೆ ಬಂದಿದೆ ಅಂತ ನಿಮಗೂ ತೋರಿಸ್ತೀನಿ. ವೆಯ್ಟ್ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಬೆಳಕಲ್ಲಿ ನಿಮ್ಗೆ ಅಷ್ಟು ಗೊತ್ತಾಗ್ತಿಲ್ಲ, ಬಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ. ಇವಾಗ ಇದಕ್ಕೆ ನಾನು ಮೊಸರನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಮೊಸರನ್ನ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊಸರು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ನೋಡಿದ್ರಲ್ಲ, ಇವಾಗ ಮೊಸರನ್ನ ಹಾಕಿದ್ದೀವಿ. ಇದಕ್ಕೆ ಯಾವುದೇ ರೀತಿ ನಾನು ನಿಂಬೆಹಣ್ಣು ಆ ಥರ ಯೂಸ್ ಮಾಡ್ತಾ ಇಲ್ಲ. ಟೊಮೊಟೊ ಮತ್ತೆ ಮೊಸರೇ ಸಾಕು. ಇವಾಗ ಇದಕ್ಕೆ ನಾನು ಚಿಕನ್ನ ಆ್ಯಡ್ ಮಾಡ್ತೀನಿ. ಇವಾಗ ನಾನು ಇದಕ್ಕೆ ಚಿಕನ್ ಹಾಕ್ತೀನಿ. ಇವಾಗ ಇದನ್ನ ನಾನು ಒಂದು 8-10 ನಿಮಿಷ ಚೆನ್ನಾಗಿ ಚಿಕನ್ನ ಇದರಲ್ಲಿ ಬೇಯಿಸ್ಕೊಂತೀನಿ. ನೋಡಿ ಹೇಗಿದೆ chicken biryani. ಫುಲ್ ಮಾಡಿದ್ಮೇಲೆ ನೋಡ್ರಿ ಇನ್ನೂ ಏನ್ ಸಖತ್ತಾಗೈತೆ. ಇವಾಗ ನೋಡಿ ಏನ್ ಸಖತ್ತಾಗಿ ಕಾಣ್ತಿದೆ ಕಲರ್ ಆ್ಯಂಡ್ ಚಿಕನ್ ಎಲ್ಲಾನು. ಇವಾಗ ನಾನು ಚೆನ್ನಾಗಿ ಚಿಕನ್ನು ಒಂದು 8-10 ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ಬನ್ನಿ, ಇವಾಗ ಚಿಕನ್ನು ಉಪ್ಪು ಕರೆಕ್ಟಾಗಿದೆ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡೋಣ.
ಚೆಕ್ ಮಾಡ್ಕೊಂತ ಇರಿ, ಉಪ್ಪು ಕರೆಕ್ಟಾಗಿದೆ ಇಲ್ವೋ ಅಂತ. ಉಪ್ಪು ಕರೆಕ್ಟಾಗಿದೆ. ಇದು ಚಿಕನ್ ಬಂದ್ಬಿಟ್ಟು ಒಂದು ಅರ್ಧ ಭಾಗ ಬೇಯಿಸ್ಕೊಳ್ಳಿ, ಯಾಕಂದ್ರೆ ಇನ್ನೊಂದು ಅರ್ಧ ಭಾಗ ನಾವು ರೈಸ್ ಅಕ್ಕಿ ಹಾಕ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಬೆಂದ್ಕೊಳ್ಳುತ್ತೆ. ಇವಾಗ ನಾವು ಒಂದು ಅರ್ಧ ಭಾಗ ಬೇಯಿಸ್ಕೊಳ್ಳೋಣ. ಇನ್ನು ಬೇಯಬೇಕು ಚೆನ್ನಾಗಿ.
ಇವಾಗ ಚಿಕನ್ನು ಸ್ವಲ್ಪ ಬೆಂದಿದೆ. ಈಗ ನಾನು ಇದಕ್ಕೆ ರೈಸ್ನ ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಅಳತೆ ತಕ್ಕನಂಗೆ ನೀರು ಕೂಡ ಹಾಕ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಕರೆಂಟ್ ಬೇರೆ ಹೊರಟೋಯ್ತು, ಹಾಗಾಗಿ ಈಗ ಇದಕ್ಕೆ ನಾನು 2 ವಿಷಲ್ನ ಹೊಡಿಸ್ತೇನೆ, ಓಕೆನಾ? ನೋಡಿದ್ರಲ್ವಾ ಬಿರಿಯಾನಿ? ಇವಾಗ ನಾನು ಒಂದು ವಿಷಲ್ ಹೊಡೆದ್ಮೇಲೆ ಹೇಗೆ ಬಂದಿದೆ ಬಿರಿಯಾನಿ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ನಾನು ಚಿಕನ್ ಗ್ರೇವಿಗೆ ಅಂತಲೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಅರ್ಧಕ್ಕರ್ಧ ಮಾಡಿದ್ದೀನಿ, ಬಟ್ ಇನ್ನೂ ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಚಿಕನ್ ಗ್ರೇವಿ ಅಪ್ಲೋಡ್ ಮಾಡೋದಿಲ್ಲ. ಸೊ ನೆಕ್ಸ್ಟ್ ಬರೋ ವಿಡಿಯೋ ಅಂದರೆ ನೆಕ್ಸ್ಟ್ ಬರೋ ಬ್ಲಾಗಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ಇವಾಗೇ ಒಂದು ಸ್ವಲ್ಪ ಬಿರಿಯಾನಿ ಮಾಡಿದ್ದೀನಲ್ವ, ತುಂಬ ಉದ್ದಾದರೆ ಅಷ್ಟೊಂದು ಇದು ಇರಲ್ಲ. ಹಾಗಾಗಿ ನೆಕ್ಸ್ಟ್ ಬ್ಲಾಗಲ್ಲಿ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಬಿರಿಯಾನಿ ಆದಮೇಲೆ ತೋರಿಸ್ತೀನಿ. ಬನ್ನಿ, ಬಿರಿಯಾನಿ ಹೇಗೆ ಬಂದಿದೆ ಅಂತ ನೋಡೋಣ. ವಾವ್, ನೋಡಿ ನೋಡಿ, ಕಾಣಿಸ್ತಿದ್ಯಾ ಹೇಗೆ ಬಂದಿದೆ ಬಿರಿಯಾನಿ ಅಂತ? ಇವಾಗ ಇದನ್ನ ಮಿಕ್ಸ್ ಮಾಡೋಣ ಇರಿ. ವಾವ್, ಸಖತ್ತಾಗಿ ಬಂದಿದೆ, ಕಾಣಿಸ್ತಿದ್ಯಾ? ನೋಡಿ ಹೇಗೆ ಬಂದಿದೆ ಅಂತ. ವಾವ್, ಸ್ಮೆಲ್ ಮಾತ್ರ ಘಮ ಘಮ ಅಂತ ಇದೆ. ನನಗಂತೂ ಆ ಕಲರ್ಗೂ ಆ ಸ್ಪೈಸ್ಗೂ ಸಖತ್ತಾಗಿ ಬಾಯಲ್ಲೆಲ್ಲ ನೀರು ಬರ್ತಿದೆ. ನೋಡಿ ಬಿರಿಯಾನಿ, ಅದು ರೈಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಅದು ಒಂಥರ ಉದುರು ಉದುರು ಉದುರಾಗೆಲ್ಲ ಬಂದಿದೆ ನೋಡಿ. ಸೊ ಫೈನಲಿ ಬಿರಿಯಾನಿ ರೆಡಿ ಆಗಿದೆ. ಸೊ ಬನ್ನಿ ಇವಾಗ ಬಡ್ಸೋಣ. ತೋರಿಸಿ ಹೇಗಿದೆ ಅಂತ. ಪೀಸು ಎಲ್ಲ ಚೆನ್ನಾಗಿ ಬೆಂದಿದೆ. ಕಲರ್ ನೋಡಿ ಏನು ಸಖತ್ತಾಗಿ ಬಂದಿದೆ ಅಂತ. ಸೊ ನೋಡಿದ್ರಲ್ವ ಇವತ್ತಿನ ಬಿರಿಯಾನಿ ಹೇಗಿತ್ತು ಅಂತ ನಾನು ಪ್ರತಿಯೊಂದು ತೋರಿಸಿದ್ದೀನಿ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಬಿರಿಯಾನಿ ಮಾತ್ರ ಸಖತ್ತಾಗಿ ಬಂದಿತ್ತು. ನಾನಂತೂ ಮಸ್ತಾಗಿ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು, ಮಸ್ತಾಗಿ ಬಂದಿತ್ತು. ಹೇಗೆ ಅಂದರೆ ಇದು ಸ್ಪೈಸಿ ಬೇಕು ಅಂತಂದವರು ಈ ಥರ ಮಾಡ್ಕೊತೀನಿ. ಹಾಗೆ ಇದು ಮದುವೆ ಮನೆಗಳಲ್ಲಿ ಮಾಡುವಂತಹ ಬಿರಿಯಾನಿ. ಸೊ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡ್ಕೊಂಡು ಹೇಗಿತ್ತು, ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಉಪ್ಪು ಖಾರ ಎಲ್ಲ ನೀವು ಕರೆಕ್ಟಾಗಿ ಹಾಕಿದ್ರೆ ಸೂಪರಾಗಿ ಬರುತ್ತೆ. ಸೊ ಇದೇ ಥರ ಮಾಡ್ಕೊಂಡು ತಿನ್ನಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.